ಯಾರೇ ಇರಲಿ, ಯಾರ ಮೇಲೆ ಒತ್ತಡ ಮಾಡಿದ್ರು ನೆಲದ ಕಾನೂನು ಪ್ರಕಾರ ಮಾಡಬೇಕಲ್ಲ. ಕಾನೂನಿನ ವಿರುದ್ಧವಾಗಿ ನಮ್ಮ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು, ತಾವು ನೋಡಿರ್ಬೋದು, ಒಂದು TV ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ, ನಾನು ಮಾಡಿದ್ದು ಎಲ್ಲ ಕಾನೂನು ಪ್ರಕಾರವಾಗಿ ಮಾಡಿದ್ದು, ಕಾನೂನು ವಿರುದ್ಧವಾಗಿ ಮಾಡಿದರೆ ಅವರು ಅದಕ್ಕೆ ದಾಖಲೆ ಕೊಡಿ ಅಂತ ಹೇಳಿದ್ದಾರೆ. ಈಗ ಮೂಡ ವಿಚಾರದಲ್ಲಿ ಒಬ್ಬರು ಕಮಿಷನರ್ ನೇಮಕ ಮಾಡಿದ್ದಾರೆ, ದೇಸಾಯಿ ಅವರು ಜಸ್ಟಿಸ್ ಆಗಿದ್ದವರು ಮಾಡಿದ್ದಾರೆ. ಯಾರೇ ಏನಾದರೂ ಅವ್ರಿಗೆ ಇದ್ದರೂ ಸಮೇತ ಅಲ್ಲಿ ತಗೊಂಡು ಕೊಟ್ಟರೆ ಆ ಕಮಿಷನು ಇನ್ವೆಸ್ಟಿಗೇಷನ್ ಮಾಡಿಬಿಟ್ಟು ಕಮಿಷನ್ ರಿಪೋರ್ಟ್ ಮಾಡುವಾಗ ಯಾರೋ ತಪ್ಪು ಮಾಡಿದ್ರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಬೇಕಂತ ಮುಖ್ಯಮಂತ್ರಿಗಳು ಹೇಳೇ ಬಿಟ್ಟಿದ್ದಾರೆ. ಅದರಿಂದ ದಯವಿಟ್ಟು ನಾನೇನು ಹೇಳ್ತಾ ಇರೋದು, ಈ ವಿಚಾರದಲ್ಲಿ ಇಲ್ಲಿ ತನಕ ಯಾವುದೇ ದಾಖಲೆ ಮುಖ್ಯಮಂತ್ರಿಯವರು ತಪ್ಪು ಮಾಡಿದಾರೆ ಅಂತ ಇಲ್ಲಿ ತನಕ ಕೊಡಲಿಲ್ಲ. ಆದ್ದರಿಂದ ಮುಖ್ಯಮಂತ್ರಿ ತಪ್ಪು ಮಾಡಲಿಲ್ಲ, ಯಾವುದೇ ಇದಾಗಲಿಲ್ಲ. ಯಾವುದೇ ದಾಖಲೆ ಸಮೇತ ಯಾರೋ ಆಗಲಿ, ಅವರು ಕುಮಾರಸ್ವಾಮಿ ಅವರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ಅಥವಾ ಬೇರೆ ಯಾರೇ ಇಲ್ಲಿ ತನಕ ಕೊಡಲಿಲ್ಲ ಎಂಬ ಮಾತನ್ನು ಹೇಳ್ತಾರೆ. ಹೈಕಮಾಂಡ್ ಕನ್ವಿನ್ಸ್ ಆಗಿದೆ ಅಂದ್ರೆ ಮೊನ್ನೆ AICC general ಸೆಕ್ರೆಟರಿಗಳು ಇಬ್ಬರು ಇಲ್ಲಿ ಬಂದುಬಿಟ್ಟು ನಿಮ್ಮ ಪ್ರೆಸ್ ಅವರಿಗೆ ಅಡ್ರೆಸ್ ಮಾಡಿ ಹೇಳ್ತಾರೆ, ನಾನೇನು ಹೇಳ್ಬೇಕಾಗಿಲ್ಲ, ಅದು ನೀವು ನೋಡ್ಬೋದು ಏನು ಹೇಳಿದ್ದಾರೆ ಅಲ್ಲಿ. ಕುಮಾರಸ್ವಾಮಿ ಅವರು ಸರ್ಕಾರ ಮಾಡ್ಲಿಕ್ಕೆ ಆಗ್ತದಾ? ಜನ ಚುನಾವಣೆಯಲ್ಲಿ ಜನ ಕೊಡ್ತಾರೆ ಮತ, ಆ ಜನ ನಮಗೆ 135+1 ಕೊಟ್ಟಿದ್ದಾರೆ. ನಮ್ಮ ಮುಖ್ಯಮಂತ್ರಿಯವರು ಇದ್ದಾರೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ನಾವು ಮಂತ್ರಿಗಳೆಲ್ಲ ಇದ್ದೀವಿ. ಸರ್ಕಾರ ಸದೃಢವಾಗಿದೆ. ಯಾರೇ ಒಬ್ಬರ ವ್ಯಕ್ತಿಯಿಂದ ಈ ಸರ್ಕಾರವನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳೋದು.